Hello friends, ಎಲ್ಲರೂ ಹೇಗಿದ್ದೀರಾ? Welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ವಿಚಾರದ ಬಗ್ಗೆ ನಾನು ಜಸ್ಟ್ ಡಿಸ್ಕಷನ್ ಮಾಡೋಣ ಅಂತ ಬಂದಿದ್ದೀನಿ. ಅದು ಯಾವ ಟಾಪಿಕ್ ಅಂದರೆ, ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಡೆಯುವಂತಹ ವಿಚಾರ. ಕೆಲವ್ರ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಅಂತ ನಾನು ಹೇಳಲ್ಲ, ಕೆಲವೊಬ್ಬರ ಮನೆಯಲ್ಲಿ ಪೇರೆಂಟ್ಸ್ ವಿಚಾರವಾಗಿ ಮಾತಾಡಬೇಕು. ಪೇರೆಂಟ್ಸ್ ಹಾಗೂ ಮಕ್ಕಳ ಒಂದು ಜವಾಬ್ದಾರಿ, ಮಕ್ಕಳ ಬಗ್ಗೆ ಎಷ್ಟರ ಮಟ್ಟಿಗೆ ಜವಾಬ್ದಾರಿ ತಗೊಳ್ತಾರೆ ಪೇರೆಂಟ್ಸ್ ಅನ್ನೋದ್ರ ಬಗ್ಗೆ ಇವತ್ತಿನ ಡಿಸ್ಕಷನ್. ಈಗ ಎಕ್ಸಾಮ್ಸ್ ಬಂತು, ನೆಕ್ಸ್ಟ್ ಅಡ್ಮಿಷನ್ಸ್ ಬಂತು. ಈಗ ಕೆಲವರು ಸ್ಕೂಲ್ಸ್ನ ಚೇಂಜ್ ಮಾಡುವಂಥ ಪ್ರಾಸೆಸ್ಸಲ್ಲಿ ಇರ್ತೀರಿ, ಕೆಲವರು ನ್ಯೂ ಅಡ್ಮಿಷನ್ಸ್, ಕೆಲವರು ಎಕ್ಸಾಮ್ ಟೈಮ್. ಇಂತಹ ವಿಚಾರದಲ್ಲಿ ಪೇರೆಂಟ್ಸ್ ಆಗಿರುವಂಥವರು ಯಾವ ರೀತಿ ತಮ್ಮ ಕರ್ತವ್ಯಗಳನ್ನು ನಿಭಾಯಿಸಬೇಕು? ಫಾರ್ ಎಕ್ಸಾಂಪಲ್, ಈಗ ಎಕ್ಸಾಮ್ ಟೈಮ್, ಕೆಲವರು ಇಲ್ಲ, ನಮ್ಮ ಹಸ್ಬೆಂಡಿಗೆ ಟೈಮೇ ಇಲ್ಲ, ಮನೆ ಕೆಲಸನೂ ನೋಡಿಕೊಂಡು ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು, ವರ್ಕಿಂಗ್ ವುಮೆನ್ ಕೂಡ ಆಗಿ ಮನೆಯಲ್ಲಿ ಮಕ್ಕಳನ್ನ ನಾನೇ ಓದಿಸ್ಬೇಕು ಅಂತ ಒಂದು ಒಂದು ಹೊಣೆಗಾರಿಕೆ ತಾಯಂದ್ರ ಮೇಲಿರುತ್ತೆ. ಎಸ್, ತಾಯಂದ್ರಾಗಿ ಆ ಹೊಣೆಗಾರಿಕೆನ ನಿಭಾಯಿಸಲೇಬೇಕು. ಆದರೆ ಎಲ್ಲ ಒಂದು ಜವಾಬ್ದಾರಿಗಳನ್ನು ಒಂದು ಹೆಣ್ಣಿನ ಮೇಲೆ ಹೊರಿಸೋದು ಯಾವ ನ್ಯಾಯ? ಇದನ್ನ ನಾನು ಕ್ವಶನ್ ಮಾಡುವಂಥ ವಿಚಾರ. ಒಬ್ಬ ತಂದೆಯಾಗಿ, ಅದು ಅಲ್ಲದೆ ಒಬ್ಬ ಒಬ್ಬ ಮೇಲ್, ಒಬ್ಬ ಗಂಡಸಾಗಿ, ಎಸ್, ನೀವು ಹೊರಗಡೆ ಹೋಗ್ತೀರಿ, ನೀವು ದುಡಿಮೆ ಮಾಡುವಂಥ ಜವಾಬ್ದಾರಿ ನಿಮಗಿದೆ, I agree with that. But ನಿಮ್ಮ ಮಗುವಿಗೆ ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು ಹಾಫ್ ಅನ್ ಅವರ್ ಅಥವಾ ವಾರದಲ್ಲಿ ಒಂದು ಎರಡು ದಿನ ಆದರೂ ನಿಮ್ಮ ಮಗುವಿಗೆ ನೀವು ಟೈಮ್ ಕೊಟ್ಟು ಆ ಎಕ್ಸಾಮ್ ಟೈಮಲ್ಲಿ ಅಟ್ಲೀಸ್ಟ್ ನೀವು ಓದಿಸುವಂತಹ ಹೊಣೆಗಾರಿಕೆ ನಿಮ್ಮದಾಗಿರುತ್ತೆ ಅಲ್ವಾ? ಅಟ್ಲೀಸ್ಟ್ ಆ ಒಂದು ಟೈಮಲ್ಲಾದರೂ ನಿಮ್ಮ ವೈಫ್ಗೆ ಅಥವಾ ಆ ಮಗುವಿನ ತಾಯಿಗೆ ನೀವು ಸ್ವಲ್ಪ ರಿಲೀಫ್, ಮೈಂಡ್ ರಿಲೀಫ್ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಆ ಹೆಣ್ಣು ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿ, ಕೆಲವ್ರ ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಅನ್ಮ್ಯಾರಿಡ್ ಮೈದ್ನಂದರು, ಅನ್ಮ್ಯಾರಿಡ್ ನಾದಿನಿಯರು ಎಲ್ಲ ಇರ್ತಾರೆ, ಎಲ್ಲರೂ ಇವರೇ ನೋಡ್ಕೋಬೇಕಾಗುತ್ತೆ, ಜೊತೆಗೆ ಮಕ್ಕಳು. So as a father, as a husband, ನಿಮ್ಮ ಹೊಣೆಗಾರಿಕೆ ಅಟ್ಲೀಸ್ಟ್ ವಾರದಲ್ಲಿ ಎಕ್ಸಾಮ್ ಟೈಮಲ್ಲಾದರೂ ಎರಡು ದಿನ ಆದರೂ, ಅಥವಾ ನಿಮಗೆ ಫ್ರೀ ಇತ್ತು ಅಂದರೆ ಒಂದು ದಿನದಲ್ಲಿ ಸಂಜೆ ಹೊತ್ತು ಒಂದು half an hour to one hour ನಿಮ್ಮ ಮಗುವಿಗೆ ನೀವು ಓದಿಸುವಂಥ ಹೊಣೆಗಾರಿಕೆ ನಿಮ್ಮದಾಗಿರುತ್ತೆ. ಪ್ಲೀಸ್, I insist, ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಕಾಳಜಿ ವಹಿಸಿರಬೇಕು. ಆ ಮಕ್ಕಳು ನಿಮಗೂ ಕೂಡ ಸ್ವಂತ ಮಕ್ಕಳು, ಆ್ಯಂಡ್ ಮುಂದಿನ ಭವಿಷ್ಯ ನಿಮಗೂ ಕೂಡ ಅದು ಸ್ವಂತದ್ದೇ, ಆ ಮಕ್ಕಳ ಭವಿಷ್ಯ. ಆ್ಯಂಡ್ then ಕೆಲವರು ಸ್ಕೂಲಿಗೆ ಕರಿತಾ ಇರ್ತಾರೆ, ಕೆಲವರು ಎಕ್ಸಾಮ್ ಫೀಸ್ ಕಟ್ಟಿರಬೇಕು, ಕಟ್ಟಬೇಕು ಅಂತ ಸ್ಕೂಲಿಂದ ತುಂಬ ಪ್ರೆಷರ್ ಬೀಳ್ತಾ ಇರುತ್ತೆ. ಕೆಲವು ಫೈನಾನ್ಷಿಯಲ್ ಕ್ರೈಸಿಸ್ನ ಇನ್ನೂ ಎಕ್ಸಾಮ್ ಫೀಸ್ ಕಟ್ಟಿರಲ್ಲ. ಕೆಲವರು ಮನೆಯಲ್ಲಿ, ನನ್ನ ಒಂದು ಅನುಭವದಲ್ಲಿ, ಅಂದರೆ ನಾನು ವರ್ಕ್ ಮಾಡ್ತಾ ಇರುವಂಥ ಇನ್ಸ್ಟಿಟ್ಯೂಷನ್, ನನ್ನ ಅನುಭವದಲ್ಲಿ ತಾಯಂದರು ಮಾತ್ರ ಬರ್ತಾ ಇರ್ತಾರೆ. ನಮ್ಗೆ ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ಎಕನಾಮಿಕಲಿ ಸ್ವಲ್ಪ ವೀಕ್ ಇರುವಂಥ ಸೆಕ್ಷನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ನಮ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ. ತಂದೆಗಳು ಕೂಡ ಬರ್ತಾರೆ, ತುಂಬ ರೇರ್. ನಾನು ನೋಡೋದು ತಾಯಂದ್ರೆ ಮಾತ್ರ ಬರ್ತಾ ಇರ್ತಾರೆ.
ಎಸ್, ಎಕನಾಮಿಕಲಿ ಬಗ್ಗೆ ನಾನು ಮಾತಾಡಲ್ಲ, ಸ್ವಲ್ಪ ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇದ್ದಿದ್ದೆ. ಯಾರೇನು ತಕ್ಷಣಕ್ಕೆ ಎಲ್ಲರ ಮನೇಲಿ ದುಡ್ಡಿರಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ಬಟ್ ತಂದೆ ತಾಯಿ ಇಬ್ಬರೂ ಬಂದು ಸ್ವಲ್ಪ ಟೈಮ್ ತೆಗೆದುಕೊಂಡು ಹೋಗಿ ನೀವು ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ತುಂಬ ಒಳ್ಳೆಯದು. ತಂದೆ ತಾಯಿಗಳು ಇಬ್ಬರು ಬಂದರೂ ಕೂಡ ಸ್ಕೂಲಲ್ಲೂ ಆ ಮಗುವಿಗೆ ಒಂದು ಒಂದು ಅಟ್ಮಾಸ್ಫಿಯರ್ ಫ್ರೀ ಅನಿಸುತ್ತೆ ಆ ಮಗುವಿಗೆ. ಎಸ್, ನನ್ನ ಪೇರೆಂಟ್ಸ್ ಇಬ್ಬರು ಬಂದರು ಅಂತ ಅಲ್ವಾ. ಸ್ಕೂಲಲ್ಲೂ ಕೂಡ ವಾತಾವರಣ ಚೆನ್ನಾಗಾಗುತ್ತೆ. ಆ ಸ್ಕೂಲ್ ಒಂದು ಏನು ಅಥಾರಿಟೀಸ್ ಇರುತ್ತೆ, ಓಕೆ ಪೇರೆಂಟ್ಸ್ ಬಂದರು ಟೈಮ್ ಕೇಳಿದ್ರು ಅಂತ ಅವರು ಕೂಡ ಖಂಡಿತವಾಗಿಯೂ ಟೈಮ್ ಕೊಟ್ಟೇ ಕೊಡ್ತಾರೆ ಎಕ್ಸಾಮ್ ಫೀಸ್ ಕಟ್ಟಲಿಕ್ಕೆ. ವಿತಿನ್ ಎಕ್ಸಾಮ್ ಡೇಟ್, ಒಂದು ಲಾಸ್ಟ್ ಡೇಟ್ ಅಂತ ನಿಗದಿ ಆಗಿರುತ್ತೆ, ಅದರೊಳಗೆ ನೀವು ಫೀಸ್ ಕಟ್ಟಬೇಕಾಗುತ್ತೆ. ಇನ್ನು ಥರ್ಡ್ಲಿ ಅಡ್ಮಿಷನ್ಸ್. ಅಡ್ಮಿಷನ್ಸ್ ವಿಚಾರವಾಗಿ ಎಷ್ಟೋ ಮನೆಗಳಲ್ಲಿ ನಾನು ನೋಡಿದ್ದೀನಿ, ತಾಯಂದ್ರು ಒಬ್ಬರೇ ಒದ್ದಾಡ್ತಿರ್ತಾರೆ. ಮಗು ಫೀಸ್ ಕಟ್ಟಬೇಕು, ಮಗು ಸ್ಕೂಲ್ ರಿಓಪನ್ ಆಗ್ತಾ ಇದೆ, ಅಡ್ಮಿಷನ್ ಫೀಸ್ ಕಟ್ಟಬೇಕು, ಸ್ಕೂಲ್ನ ಮೆಸೇಜ್ ಬಂದಿದೆ, ಕಾಲ್ ಬಂದಿದೆ, ಫೀಸ್ ಕಟ್ಟಬೇಕು, ಫೀಸ್ ಕಟ್ಟಬೇಕು ಅಂತ ಗಂಡಂದ್ರಿಗೆ ಆ ಮಗುವಿನ ವಿಚಾರವಾಗಿ ಪ್ರೆಷರ್ ಹಾಕ್ತಾನೆ ಇರ್ತಾರೆ. ಬಟ್ ತಂದೆಗಳು ಎಸ್ ಆವಾಗ ಇವಾಗ ಅಂತ ಡೇಟ್ ಪೋಸ್ಟ್ಪೋನ್ ಮಾಡ್ತಾನೆ ಇರ್ತಾರೆ. ಇದು ಎಷ್ಟು ಮಟ್ಟಿಗೆ ಒಳ್ಳೆಯದು ನನಗೆ ಗೊತ್ತಿಲ್ಲ. ಎಸ್, I agree, ಏನಾದರೂ ಪ್ರಾಬ್ಲಮ್ ಇರ್ಬೋದು, ಬಟ್ ಹೆಂಡತಿ ಹತ್ರ ಕೂತ್ಕೊಂಡು ಮಾತಾಡಿ ಡಿಸ್ಕಷನ್ ಮಾಡಿ ಈ ಟೈಮಲ್ಲಿ ಕಟ್ಟೋಣ ಅಂತ ಡಿಸ್ಕಸ್ ಮಾಡಿ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದು ಒಳ್ಳೆಯದು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಅದಕ್ಕೆ ಸ್ವಲ್ಪ ಆ ಒಂದು ಪೊಸಿಷನ್ನ ಚೇಂಜ್ ಮಾಡಬೇಕಾಗಿ ಬಂತು. ಸೊ ಈ ರೀತಿ ಗಂಡ್ಮಕ್ಳು ಮಾಡಿದಾಗ ಅದ್ರ ಜವಾಬ್ದಾರಿ ಯಾರು ತಗೋಬೇಕು ಅಲ್ವಾ? Working men, maybe she is a working woman, working mother ಆದರೂ ಅಷ್ಟೇ, ವರ್ಕಿಂಗ್ ಫಾದರ್ ಆದರೂ ಅಷ್ಟೇ, ಜವಾಬ್ದಾರಿ ಇಬ್ರಿಗೂ ನಿಭಾಯಿಸಬೇಕಾಗಿ ಬರುತ್ತೆ. ಯಾಕಂದರೆ ಅಡ್ಮಿಷನ್ಸ್ ವಿಚಾರ ತಂದೆ ತಾಯಿ ಇಬ್ರಿಗೂ ಹೊಣೆ ಹೊಣೆಗಾರಿಕೆ ಆಗಿರುತ್ತೆ. ಅಕಾರ್ಡಿಂಗ್ ಟು ಮೀ ನೆಗ್ಲಿಜೆನ್ಸ್ ಮಾಡೋದು, ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಇಲ್ಲಿ ಹೋಗಿ ಕೂತ್ಕೊಳ್ಳೋದು, ಫ್ರೆಂಡ್ಸ್ ಮುಖ್ಯ ಆಗಿರ್ತಾರೆ. ಕೆಲವು ಸರಿ ಗಂಡು ಮಕ್ಕಳಿಗೆ ಫ್ರೆಂಡ್ಸ್ ಮುಖ್ಯ ಆಗಿರ್ತಾರೆ, ಕೆಲವು ಮಕ್ಕ ಗಂಡು ಮಕ್ಕಳಿಗೆ ಅವರ ಕೆಲಸನೇ ಮುಖ್ಯ ಆಗಿರುತ್ತೆ. ಬಟ್ ಅಡ್ಮಿಷನ್ಸ್ ವಿಚಾರವಾಗಿ, ಮಕ್ಕಳ ವಿಚಾರವಾಗಿ, ಮುಖ್ಯವಾಗಿ ಆ ಮಕ್ಕಳ ಒಂದು ಎಜುಕೇಷನ್ ವಿಚಾರವಾಗಿ ಎಲ್ಲದೂ ಮುಖ್ಯನೇ. ಅವ್ರ ಬಗ್ಗೆ ನಾವು ಗಮನ ಕೊಡಲೇಬೇಕಾಗಿ ಬರುತ್ತೆ. ಪೇರೆಂಟ್ಸ್ ನಾವಲ್ಲದೆ ನಮ್ಮ ಮಕ್ಕಳ ಜವಾಬ್ದಾರಿ ಯಾರೂ ನಿಭಾಯಿಸೋಕ್ಕಾಗಲ್ಲ. ಸೊ ನನ್ನ ಹಸ್ಬೆಂಡೇ ಮಾಡಲಿ ಅಂತ ನಾವು ಸುಮ್ಮನೆ ಇರೋಕ್ಕಾಗಲ್ಲ, ಅಥವಾ ನನ್ನ ವೈಫೇ ಮಾಡಲಿ, ನಾನು ಹೊರಗಡೆ ಹೋಗಿ ದುಡ್ಕೊಂಡು ಬರ್ತೀನಿ, ನನ್ನ ಟೈಮ್ ಇಲ್ಲ ಅಂತ ಹಸ್ಬೆಂಡ್ ಕೂಡ ಹೇಳೋಕ್ಕಾಗಲ್ಲ. ಸೊ ತಂದೆ ತಾಯಿ ಇಬ್ಬರು ಕೂಡ ಅದ್ರ ಬಗ್ಗೆ ಗಮನ ವಹಿಸ್ಬೇಕಾಗುತ್ತೆ. ವರ್ಷ ಪೂರ್ತಿ ಅಲ್ಲದೆ ಇದ್ರೂ ಒನ್ಸ್ ಇನ್ ಎ ವೇ ಸ್ಕೂಲಿಂದ ಮೆಸೇಜ್ ಬಂದಾಗ, ಸ್ಕೂಲಿಂದ ಕಾಲ್ ಬಂದಾಗ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದ್ದಾಗ ಇಬ್ಬರು ಕೂಡ ಈಕ್ವಲ್ ಆಗಿ ಸಮಭಾಗವಾಗಿ ಪಾಲ್ಗೊಂಡು ಮಕ್ಕಳಿಗೂ ಮೆಂಟಲಿ ಅವರಿಗೆ ಸಪೋರ್ಟ್ ಕೊಟ್ಟು, ಫಿಸಿಕಲಿ ಅವ್ರಿಗೆ ಸಪೋರ್ಟ್ ಕೊಟ್ಟು, ಅವ್ರಿಗೂ ಕೂಡ ನಾವಿದೀವಿ ನಿಮ್ಮ ಜೊತೆಲಿ ಅನ್ನೋವಂಥ ಒಂದು ಮಾರಲ್ ಸಪೋರ್ಟ್ ಅವರು ಕೊಟ್ಟರು ಕೊಟ್ಟರೆ ಅವರು ಕೂಡ ಅವರ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಹೌದು ಅಂತ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. So you all take care, love you all, bye.